ಇಂದು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇವೆ. ಅದರ ಹೆಸರು ಮರೆಗುಳಿ ಅಮ್ಮನ ಕನ್ನಡಕ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಮರೆಗುಳಿ ಅಮ್ಮನ ಕನ್ನಡಕ. ಮರೆಗುಳಿ ಅಮ್ಮನ ಕನ್ನಡಕ. ಅಯ್ಯೋ ನನ್ನ ಕನ್ನಡಕ, ಅಯ್ಯೋ ಇದು ಅಮ್ಮನದೇ ಧ್ವನಿ. ಅಮ್ಮ ಮತ್ತೆ ಕನ್ನಡಕ ಕಳೆದುಕೊಂಡಿದ್ದಾಳೆ. ಅಷ್ಟೇ ತಾನೇ, ನಾನು ಮತ್ತು ಮಿರ್ಚಿ ಸೇರಿ ಕನ್ನಡಕ ಹುಡುಕುತ್ತೀವಿ. ಸೋಫಾ ಕೆಳಗೆ ಒಂದು ಕೀ ಸಿಕ್ಕಿತು, ಕನ್ನಡಕ ಇಲ್ಲ. ಆ ತಂತಿಯ ಮೇಲೆ ಎರಡು ಹಕ್ಕಿಗಳಿವೆ, ಕನ್ನಡಕ ಇಲ್ಲ. ಅಡುಗೆ ಮನೆಯಲ್ಲಿ ನಾವು ಮೂರು ಡ್ರಾಯರುಗಳನ್ನು ತೆರೆದೆವು. ನನ್ನ ಹುಟ್ಟುಹಬ್ಬಕ್ಕಾಗಿ ತಂದಿದ್ದ ನಾಲ್ಕು ಚಾಕೊಲೇಟುಗಳು ಕಂಡವು, ಕನ್ನಡಕ ಇಲ್ಲ. ಶ್ಶ್, ಇಲ್ಲಿ ನೋಡಿ ನಮಗೇನು ಸಿಕ್ಕಿತು ಅಂತ. ಮಿಯಾವ್. ಹೊದಿಕೆಯೊಳಗೆ ಐದು ಬೆಕ್ಕಿನ ಮರಿಗಳು, ಅಲ್ಲೂ ಕನ್ನಡಕ ಇಲ್ಲ. ಕಿಟಕಿಯ ಕಟ್ಟಿನಲ್ಲಿ ಆರು ಗಿಡಗಳು ಬಲಕ್ಕೂ ಎಡಕ್ಕೂ ತೂಗಾಡುತ್ತಿವೆ, ಕನ್ನಡಕ ಇಲ್ಲ, ಕನ್ನಡಕವೇ ಇಲ್ಲ. ನಾವು ಕುರ್ಚಿ ಮೇಲೆ ನೋಡಿದೆವು, ಟೇಬಲಿನ ಕೆಳಗೂ ಮತ್ತೆ ಆ ಏಳು ಕಪಾಟುಗಳಲ್ಲಿ ಸಹ ಕನ್ನಡಕ ಸಿಗಲಿಲ್ಲ. ಡೈನಿಂಗ್ ಟೇಬಲಿನ ಮೇಲೆ ಎಂಟು ಚೀಲಗಳು, ಅದರಲ್ಲಿ ಬಗೆ ಬಗೆ ದಿನಸಿ, ಅದರಲ್ಲಿ ಅವಲಕ್ಕಿ ಸಿಕ್ಕಿತು, ಹಣ್ಣುಗಳು, ಒಂದು ದೊಡ್ಡ ಚಾಕೊಲೇಟು ಕೂಡ. ಆದರೆ ಕನ್ನಡಕವೇ ಇಲ್ಲ. ಅಮ್ಮನ ಕೋಟಿನಲ್ಲಿ ಒಂಬತ್ತು ಜೇಬುಗಳಿವೆ. ಅದರಲ್ಲಿ ಒಂದು ನಾಣ್ಯ, ಎರಡು ಟೀ ಪೊಟ್ಟಣಗಳು, ಮೂರು ಪೆನ್ನುಗಳು, ನಾಲ್ಕು ಕಾರ್ಡುಗಳು, ಐದು ಹೇರ್ ಪಿನ್ನುಗಳು, ಆರು ಕೀಗಳು, ಏಳು ರಸೀದಿಗಳು, ಎಂಟು ಬಟನ್ನುಗಳು, ಒಂಬತ್ತು ಅಕ್ರೋಟುಗಳು. ಇನ್ನೂ ಕನ್ನಡಕ ಸಿಗಲಿಲ್ಲ. ಉಸ್ಸಪ್ಪ! ಅಮ್ಮ ಆ. ಏನು? ನಿನ್ನ ಕನ್ನಡಕ. ಅಬ್ಬಾ, ಕಡೆಗೂ ಕನ್ನಡಕ ಸಿಕ್ಕಿತಲ್ಲ, ಈಗ ನಿನಗೆ ಸಿಹಿ ಕೊಡಲೇಬೇಕು. ಅಮ್ಮ ನನಗೂ ಮತ್ತು ಮಿರ್ಚಿಗಾಗಿ ಹತ್ತು ದೊಡ್ಡ ರುಚಿಯಾದ ಲಾಡುಗಳನ್ನು ಮಾಡಿಕೊಟ್ಟರು. ನನ್ನ ಫೋನ್ ಎಂದು ಕಿರುಚಿದಳು ಅಮ್ಮ.
ಅಯ್ಯೋ. ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ. ನಿಮ್ಮ ಮನೆಯಲ್ಲಿ ಯಾರು ಯಾರು ಕನ್ನಡಕವನ್ನು ಹಾಕುತ್ತಾರೆ ಅವರ ಹೆಸರನ್ನು ಬರೆಯಿರಿ ಮತ್ತು ಕನ್ನಡಕದ ಚಿತ್ರ ಬಿಡಿಸಿ ಬಣ್ಣ ತುಂಬಿರಿ.